ಸೆಟ್ಲ್ ಆಗಿಲ್ಲ ಅಂದ್ರೆ.
ಏನಾಗಿತ್ತು? ಯಾರು? ಹಾಂ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. ತುಂಬ ದಿನ ಆದಮೇಲೆ ಮತ್ತೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಹುಷಾರಿಲ್ಲದೆ ಆಯಿತು, ಹಂಗಾಗಿ ನಾನು ವ್ಲಾಗ್ನ ಮಾಡೋದು ಬೇಡ, ಸ್ವಲ್ಪ ದಿನ ಗ್ಯಾಪ್ ತೊಗೊಳ್ಳೋಣ ಅಂತೇಳ್ಬಿಟ್ಟು ತೊಗೊಂಡಿದ್ದೆ. ಸೊ ಇವಾಗ ಆರಾಮಾಗಿದ್ದೀನಿ. ಅಂದರೂ ಒಂಚೂರು ಚೂರು ಥ್ರೋಟ್ ಇನ್ಫೆಕ್ಷನ್ ಇತ್ತು, ಹಂಗಾಗಿ ನಾನು ಡಬ್ ಮಾಡೋಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಸೊ ಹಾಗಾಗಿ ವೀಡಿಯೋಸ್ ಯಾವುದನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ. ಹುಷಾರಿಲ್ಲ ನಂಗೆ, ಸ್ವಲ್ಪ ದಿನದಿಂದ ಹುಷಾರಿಲ್ದಂಗೆ ಆಗಿದೆ. ಸೊ ಸರಿ ಹೋಗುತ್ತೆ, ಅದೇನು ತುಂಬ ದೊಡ್ಡ ಇಶ್ಯೂಸ್ ಅಂತ ಏನಲ್ಲ, ಮಾಮೂಲಿಯಾಗಿ ಎಲ್ರಿಗೂ ಬರುವಂಥ ಮಾಮೂಲಿ ಫೀವರ್ ಏನು ಬರುತ್ತೆ ಅದೇನೆ. ಚೂರು ನಂಗೆ ಜಾಸ್ತಿ ಫೀವರ್ ಇತ್ತು ಅನ್ನೋದಷ್ಟೇ. ಸರಿ ಹೋಗಿದ್ದೀನಿ, ಈಗ ಆರಾಮಾಗಿದ್ದೀನಿ. ಸೊ ಇನ್ನು ಮುಂದೇನೂ ಆರಾಮಾಗಿರ್ತೀನಿ ಅಂತಲೇ ನಂಬ್ತೀನಿ. ವ್ಲಾಗ್ನ ಕೂಡ ಮಾಡ್ಕೊತ ಹೋಗ್ತೀನಿ. ವ್ಲಾಗ್ ಮಾಡೋದು ಬೇಡ, ಸ್ವಲ್ಪ ದಿವಸ ಗ್ಯಾಪ್ ತೊಗೊಳ್ಳೋಣ ಅಂತೇಳಿ ತೊಗೊಂಡಿದ್ದೆ. ತುಂಬ ದಿನ ಆಗೋಯ್ತು, ನನಗೂ ಕೂಡ ಒಂಥರ ಜಾಸ್ತಿ ದಿನ ವ್ಲಾಗ್ ಮಾಡದೇ ಇರೋಕ್ಕಾಗಲ್ಲ, ಕನೆಕ್ಟಿವಿಟಿ ಅನ್ನೋದು ಕಟ್ಟಾಗಿಬಿಡುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಇವತ್ತು ಹಾಗೆಯೇ ಸಿಂಪಲ್ಲಾಗಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯ್ತಲ್ವಾ, ದೀಪಾವಳಿ ಹಬ್ಬ ಆದಮೇಲೆ ಮತ್ತೆ ನನಗೆ ಹುಷಾರಿಲ್ಲದೆ ಆಯಿತು. ನನ್ನ ಹಸ್ಬೆಂಡು ಹುಷಾರಾದರು. ಅದಾದಮೇಲೆ ನನಗೆ ದಿಢೀರ್ನೆ, ನನಗೆ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಜ್ವರ ಎಲ್ಲ ಬಂದು ಮತ್ತೆ ಹೋಗಿ ಆಸ್ಟ್ರಾ ಹಾಸ್ಪಿಟಲ್ಗೆ ಹೋಗಿ ಗ್ಲೂಕೋಸ್ಗಳನ್ನೆಲ್ಲ ಹಾಕ್ಕೊಂಡು ಒನ್ ಡೇಯಲ್ಲೇ ಬೆಳಗ್ಗೆ ಹೋಗಿ ಮಧ್ಯಾಹ್ನ ಅಷ್ಟರಲ್ಲೇ ವಾಪಸ್ ಬಂದುಬಿಟ್ಟೆ. ಸರಿ ಹೋಯ್ತು. ಒಂದು 3-4 ದಿನ ಜ್ವರ ಬಂತು, ಆಮೇಲೆ ಸರಿ ಹೋಯ್ತು. ಆ್ಯಂಟಿಬಯೋಟಿಕ್ ತೊಗೊಂಡೆ. ಥ್ರೋಟ್ ಕಂಪ್ಲೀಟಾಗಿ ಇನ್ಫೆಕ್ಷನ್ ಆಗಿತ್ತು. ಆ ಥ್ರೋಟ್ ಇನ್ಫೆಕ್ಷನಿಂದಲೇ ನನಗೆ ಜ್ವರ ಬಂದಿತ್ತು ಅಷ್ಟೇ. ಇವಾಗ ಸರಿಯಾಗಿದ್ದೀನಿ. ಹಾಗೆಯೇ ತುಂಬ ದಿವಸ ಆಯಿತು, ಸರಿಯಾಗಿ ಕೆಲಸಗಳು ಕೂಡ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಫೀವರ್ ಬಂದುಬಿಟ್ರೆ ನಿಮಗೆ ಗೊತ್ತಾಗುತ್ತೆ, ಸ್ವಲ್ಪ ಮೈಯಲ್ಲಿ ಶಕ್ತಿನೇ ಇಲ್ವೇನೋ ಅನ್ನೋ ಥರ ಆಗಿಬಿಡುತ್ತೆ. ಹಾಗೆಯೇ ಇಮ್ಯುನಿಟಿ ಪವರ್ ಕೂಡ ತುಂಬ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಯಾಕಂದರೆ ರೀಸನ್ ಇಲ್ಲದೆ ಜ್ವರ ಬರುತ್ತೆ. ಏನು ನಾನು ನೆಂದಿರಲಿಲ್ಲ, ಎಲ್ಲೂ ಏನೂ ಆಯ್ಲಿ ಫುಡ್ ಆಗಲಿ, ಕೋಲ್ಡ್ ಐಟಮ್ಸು ಈ ಥರ ಏನೂ ಕೂಡ ತೊಗೊಂಡಿರಲಿಲ್ಲ. ಆದರೂ ಕೂಡ ಇದ್ದಕ್ಕಿದ್ದಂಗೆ ಜ್ವರ, ಅದು ಏನಕ್ಕೆ ಬಂತು ಅನ್ನೋದೇ ಗೊತ್ತಾಗಲಿಲ್ಲ, ಆ ರೀತಿ ಆಯಿತು. ಹೋದ ತಿಂಗಳಿಂದ ಈ ತಿಂಗಳ ತನಕ ನಮ್ಮ ಮನೆಯಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಅನ್ನೋ ಥರ ಹೀಗೆ ದೇವ್ರ ದಯೆಯಿಂದ ತನುಗೆ ಒಂಚೂರು ಚೂರು ಬರ್ತಾಯಿತ್ತು. ಹಾಗೆಯೇ ಅವಳನ್ನು ಸರಿ ಮಾಡಿಬಿಟ್ರು. ನನಗೆ ಆಗಲಿ ನನ್ನ ಹಸ್ಬೆಂಡ್ಗಾಗಲಿ ಸ್ವಲ್ಪ ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿರಬೇಕಲ್ವ, ನಮ್ಮ ಹೆಲ್ತ್ ಬಗ್ಗೆ ನಾವು ಗಮನ ಕೊಡಬೇಕು ಸರಿಯಾಗಿ. ಯಾಕಂದರೆ ಯಾವುದು ಹೇಗೆ ಇದ್ರೂ ಆರೋಗ್ಯ ಅನ್ನೋದು ಬಹಳ ಮುಖ್ಯವಾಗುತ್ತೆ ಮನುಷ್ಯನಿಗೆ.
ಇಲ್ಲದೇ ಇದ್ದರೆ ನಿಜವಾಗ್ಲೂ ಕುಗ್ಗೋಗ್ಬಿಡ್ತೀವಿ ಅಂತ ಅನಿಸುತ್ತೆ. ನನಗೂ ಏನು ಹಿಂಗಾಗ್ತದೆ ಅನ್ನೋ ಒಂದು ಪ್ರಶ್ನೆ ಮೂಡ್ತಾನೇ ಇತ್ತು, ಯಾಕಪ್ಪ ದೇವರೇ ಈ ರೀತಿ ನನಗೆ ಆಗ್ತಾಯಿದೆ ಅಂತೇಳಿ. ಯಾಕಂದರೆ ನನಗೆ ಯೂಶ್ವಲಿ ಜ್ವರ ಎಲ್ಲ ಅಂದರೆ ಸಿವಿಯರಾಗಿ ಚಳಿ ಜ್ವರಗಳೆಲ್ಲ ಬರಲ್ಲ ನನಗೆ, ತುಂಬ ಸಿವಿಯರಾಗಿ ಬರಲ್ಲ, ಆದರೆ ಸಿವಿಯರಾಗಿ ಬರ್ತಾಯಿದೆ ನನಗೀಗ. ಹಂಗಾಗ್ಬಿಟ್ಟು ಸ್ವಲ್ಪ ಭಯ ಆಗಿತ್ತು ನನಗಷ್ಟೇ. ಬಟ್ ಎಲ್ಲ ಟೆಸ್ಟ್ ಮಾಡಿಸಿದ ಮೇಲೆ, ಬ್ಲಡ್ ಟೆಸ್ಟು ಅದೆಲ್ಲ ಮಾಡಿಸಿದ ಮೇಲೆ ಏನೂ ತೊಂದರೆ ಇಲ್ಲ, ಆರಾಮಾಗಿ ಇದ್ದೀನಿ. ಸುಮ್ಮನೆ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು ಲಾಸ್ಟ್ ಟೈಮ್, ಮೆಡಿಸನ್ ಇನ್ಫೆಕ್ಷನ್ ಆಗಿತ್ತು, ಗ್ಯಾಸ್ಟ್ರಿಕ್ ಒಂದು ಪ್ರಾಬ್ಲಮ್ ಇತ್ತು, ಅದು ಕೂಡ ಇವಾಗೆಲ್ಲ ಸರಿ ಹೋಗ್ತಾಯಿದೆ. ರೆಗ್ಯುಲರಾಗಿ ಒಂದು ಒಳ್ಳೆ ಫುಡ್ನ ತಿಂದ್ಕೊಂಡು ಟೈಮಿಂಗ್ಸ್ ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡು ಚೆನ್ನಾಗಿ ನನ್ನ ಲೈಫ್ ಸ್ಟೈಲ್ನ ತೊಗೊಂಡು ಹೋಗ್ತಾಯಿದ್ದೀನಿ. ಹಾಗಾಗಿ ಮುಂದೆ ಕೂಡ ಆರೋಗ್ಯವಾಗಿರ್ತೀನಿ, ಯಾವುದೇ ರೀತಿ ಸಮಸ್ಯೆಗಳಾಗಲ್ಲ ಅಂತಲೇ ಭಾವಿಸ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಕೂಡ ಸದ್ಯಕ್ಕೆ ಏನು ವ್ಲಾಗ್ ಮಾಡಬೇಡ, ಆರಾಮಾಗಿರು ಅಂತಲೇ ಅಂದರು. ಆದ್ರೂ ನನ್ನ ಮನಸ್ಸು ಕೇಳಬೇಕಲ್ಲ, ಕೇಳಲ್ಲ. ಹುಷಾರಿಲ್ದಂಗೆ ಆದಮೇಲೆ ಸರಿಯಾಗಿ ನನಗೆ ಅಡುಗೆ ಮನೆಗೆ ನನಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಮನೆಯಲ್ಲಿ ಎಲ್ಲಂದ್ರಲ್ಲಿ ಎಲ್ಲ ಐಟಮ್ಸ್ಗಳು ಎಲ್ಲ ಇಟ್ಟಾಡ್ತಾ ಇತ್ತು. ಫಸ್ಟು ಇದೆಲ್ಲ ಕ್ಲೀನ್ ಮಾಡಿ ಒಂದು ಸಲ ನೀಟಾಗಿ ಇಟ್ಕೊಂಬಿಟ್ರೆ ಸಾಕಪ್ಪ ಅಂತ ನನಗೆ ಅನ್ನಿಸ್ತಾಯಿತ್ತು. ಯಾಕಂದರೆ ಯಾರಾದರೂ ನಮ್ಮ ಮನೆಗೆ ಬಂದು ನೋಡಿದ್ರೆ ಏನಂತಾರೆ ಅನ್ನೋ ಥರನೇ ನನಗೆ ಅನಿಸೋದು. ಎಲ್ಲ ಅಲ್ಲಲ್ಲಲ್ಲಲ್ಲಲ್ಲಿತ್ತು. ಯಾಕಂದರೆ ನಾನು ಪ್ರೆಷರ್ ಹಾಕೋಕ್ಕಲ್ಲ, ತನುಗೆ ಆಗಲಿ ನೀನು ಮಾಡು ನೀನು ಮಾಡು ಅಂತ ಹೇಳೋಕ್ಕಾಗಲ್ಲ. ಅವಳು ಅಷ್ಟು ನನಗೆ ಹುಷಾರಿಲ್ದಂಗೆ ಆಗಿರೋದ್ರಿಂದ ಮತ್ತೆ ಅವಳಿಗೆಲ್ಲಿ ಹುಷಾರಿಲ್ಲದೆ ಆಗ್ಬಿಡುತ್ತೋ ಅನ್ನೋ ಒಂದು ಭಯ. ನನ್ನ ಹಸ್ಬೆಂಡ್ಗೂ ಕೂಡ ಅವರು ಪಾಪ ಹುಷಾರಿಲ್ದಂಗಾಗಿ ಅವರು ಕೂಡ ಸುಧಾರಿಸ್ಕೊಂಡಿದ್ದಾರೆ, ಅವ್ರಿಗೂ ಏನೂ ಪ್ರೆಷರ್ ಹಾಕೋಕ್ಕಾಗಲ್ಲ. ಸೊ ಅವ್ರು ಏನು ಮಾಡಿಕೊಡ್ತಾರೆ ಅದನ್ನೇ. ಈಗ ಅವ್ರಿಗೆ ಹುಷಾರಿಲ್ಲ ಅಂದರೆ ನಾನು ಹೇಗೆ ನೋಡ್ಕೋತೀನೋ ಹಾಗೆಯೇ ನನಗೆ ಹುಷಾರಿಲ್ಲ ಅಂದರೆ ಎಲ್ಲ ನನ್ನ ಮುಂದಕ್ಕೆ ಮಾಡಿಬಿಟ್ಟು ನನ್ನನ್ನು ಅಚ್ಚುಕಟ್ಟಾಗಿ ನೋಡ್ಕೋತಾರೆ ನನ್ನ ಹಸ್ಬೆಂಡು. ಹಂಗಾಗಿ ಅದನ್ನ ನೀನು ಕ್ಲೀನ್ ಇಟ್ಟಿಲ್ಲ, ಇದನ್ನು ಕ್ಲೀನ್ ಇಟ್ಟಿಲ್ಲ, ಹಂಗೆ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಹಂಗಾಗಿ ನಾನು ಏನು ಹೇಳ್ತಾ ಇರಲಿಲ್ಲ, ಅವ್ರು ಎಷ್ಟು ಮಾಡ್ತಾರೆ ಅಷ್ಟೇ ನನಗೆ ಖುಷಿ ಅನ್ನೋ ಥರ ಇತ್ತು ನನ್ನ ಕಂಡೀಷನ್ಗೆ. ಟೈಮಿಗೆ ನಮಗೆ ಹುಷಾರಿಲ್ದಾಗ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿಕೊಡೋ ಅಂಥವ್ರು, ಬಿಸಿನೀರು ಕಾಯಿಸ್ಕೊಡೋ ಅಂಥವ್ರು, ನಮ್ಮನ್ನು ಒಂದು ಟೈಮಿಗೆ ನೋಡ್ಕೊಳ್ಳೋ ಅಂಥವ್ರು, ಟೈಮಿಗೆ ಫುಡ್ಡೆಲ್ಲ ಕೊಡೋ ಅಂಥವ್ರು ಅಂಥ ಜೊತೆಗಿದ್ರೇ ನಾವು ಕೂಡ ಬೇಗ ಹುಷಾರಾಗೋಕ್ಕೆ ಸಾಧ್ಯ. ನಾವೇ ಹುಷಾರಿಲ್ದಿರುವಾಗ ಮಾಡ್ಕೊತೀವಿ ಅಂತ ಹೋದರೆ ಖಂಡಿತ ಅದು ಬೇಗ ಹುಷಾರಾಗಲ್ಲ. ನನ್ನ ಹಸ್ಬೆಂಡ್ ಅದನ್ನೆಲ್ಲ ನನಗೆ ನೀಟಾಗಿ ನೋಡಿಕೊಂಡ್ರು. ಸರಿ, ಬಟ್ಟೆಗಳೆಲ್ಲ ಬೇರೆ ತುಂಬಾ ಇತ್ತು, ಬಟ್ಟೆಗಳು ಕೂಡ ವಾಶ್ ಮಾಡಿರಲಿಲ್ಲ. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಗೊತ್ತಿದೆ ಚಳಿಗಾಲ ಬೇರೆ ವೆದರು, ಏನು ಕೆಲಸಗಳು ಕೂಡ ಮಾಡೋಕ್ಕಾಗಲ್ಲ. ಏನಾದರೂ ನಾವು ತುಂಬ ಜಾಸ್ತಿಯಾಗಿ ಎಫರ್ಟ್ ಹಾಕಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೋಗ್ಬಿಟ್ರೆ ನಿಜವಾಗ್ಲೂ ಈ ಟೈಮು ಸರಿ ಇರೋಲ್ಲ, ಬೇಗನೆ ನಾವು ಕಾಯಿಲೆ ಬಿದ್ದುಬಿಡ್ತೀವಿ. ಅಕ್ಕಪಕ್ಕದಲ್ಲೂ ಕೂಡ ಕೆಲವ್ರಿಗೆಲ್ಲ ಜ್ವರ ಅದು ಇದು ಕೆಮ್ಮು ಅಂತೆಲ್ಲ ಶುರುವಾಗ್ಬಿಟ್ಟಿದೆ.
ಹಾಗಾಗಿ ಕೇರ್ಫುಲ್ಲಾಗಿರಬೇಕು. ಹಾಸ್ಪಿಟಲಿಗೆ ಹೋದ್ರೇ ನೋಡ್ಬೋದು ಏನಪ್ಪ ಇದು ಅನ್ನೋಂಗಾಗುತ್ತೆ. ನನಗೆ ಲಾಸ್ಟು ಶನಿವಾರ, ಇವತ್ತಿಗೆ 8 ದಿನದಿಂದ ಸರಿಯಾಗಿ ನನಗೆ ಜ್ವರ, 8 ದಿನದ ಹಿಂದೆ ವಿಪರೀತ ಜ್ವರ. ಎಲ್ಲ ಕೆಲಸಗಳನ್ನ ಆರಾಮಾಗಿ ಮಾಡಿಕೊಂಡು ಅಡುಗೆ ಕೂಡ ಮಾಡಿ ಮಧ್ಯಾಹ್ನ ಎಲ್ಲ ಮಾಡಿದ್ದೀನಿ. ಇದ್ದಕ್ಕಿದ್ದಂಗೆ ದಿಢೀರ್ನೆ ಚಳಿ ಜ್ವರ ಶುರುವಾಗ್ಬಿಡ್ತು. ಎಷ್ಟು ಚಳಿ ಜ್ವರ ಅಂದರೆ 103 ಡಿಗ್ರಿ ಚಳಿ ಜ್ವರ. ನಾನು ಅವತ್ತು ಹೋದಾಗ ನನಗೆ ಮೆಡಿಸನ್ ಅಲರ್ಜಿಯಿಂದ ತುಂಬ ಸುಸ್ತಾಗಿ ನನಗೆ ಜೀವ ಕೈಗೆ ಬಂದುಬಿಟ್ಟಿತ್ತು. ಹಂಗಾಗಿ ಹಾಸ್ಪಿಟಲಿಗೆ ಹೋಗೋಕೆ ಹೆದ್ರುಕೊಂಡು ಡೋಲೋ 650 ಮಾತ್ರೆ ಶನಿವಾರ ಮಧ್ಯಾಹ್ನ ಕುಡಿದೆ, ರಾತ್ರಿ ಕುಡಿದೆ, ಬಟ್ ಏನೂ ಕೂಡ ವರ್ಕೌಟ್ ಆಗಲಿಲ್ಲ ಅದು. ಹಂಗಾಗಿ ಭಾನುವಾರ ಬೆಳಗ್ಗೆನೇ ಫಸ್ಟು ಹಾಸ್ಪಿಟಲಿಗೆ ಹೋಗ್ಬಿಟ್ಟು, ಹಾಸ್ಪಿಟಲಿಗೆ ಹೋಗಿ ಆ್ಯಂಟಿಬಯೋಟಿಕ್ ಗ್ಲೂಕೋಸ್ಗಳನ್ನೆಲ್ಲ ಹಾಕಿಸ್ಕೊಂಡು ಮೆಡಿಸನ್ ಎಲ್ಲ ತೊಗೊಂಡು ಮಧ್ಯಾಹ್ನ ತನಕ ಆಮೇಲೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಕಂಟಿನ್ಯೂ 6 ದಿನ ಆ್ಯಂಟಿಬಯೋಟಿಕ್ ಕೊಟ್ಟಿದ್ದರು. ಥ್ರೋಟ್ ತುಂಬ ಇನ್ಫೆಕ್ಷನ್ ಆಗಿಬಿಟ್ಟಿದೆ, ಅದರಿಂದ ನಿಮಗೆ ಜ್ವರ ಈ ರೀತಿ ಬರ್ತಾಯಿದೆ ಅಂತೇಳಿ. ಮೆಡಿಸನ್ ಬೇರೆ ಅಲರ್ಜಿ ಇದ್ದಿದ್ದರಿಂದ ಯಾವ ಮೆಡಿಸನ್ ಕೊಡಬೇಕಂತ ಡಾಕ್ಟ್ರೇ ಯೋಚನೆ ಮಾಡಿ ಕೊಟ್ಟರು. ದೇವ್ರ ದಯೆಯಿಂದ ಈ ಸಲ ಏನೂ ಆಗಿಲ್ಲ, ಜ್ವರ ಎಲ್ಲ ಕಡಿಮೆ ಆಗಿ ಥ್ರೋಟ್ ಮಾತ್ರ ಒಂದು ಚೂರು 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 ಕಿರಿಕಿರಿ ಇದೆ. ಅದು ಮಾಮೂಲಿಯಾಗಿ ಔಷಧಿ ಮಾತ್ರೆ ಏನಿದೆ ಅದನ್ನು ತೊಗೋತಾ ಇದ್ದೀನಿ, ಆರಾಮಾಗಿದ್ದೀನಿ ಅಂತಲೇ ಹೇಳ್ಬೋದು. ಓಕೆ, ಇವಾಗ ಬಟ್ಟೆಗಳನ್ನೆಲ್ಲ ಫಸ್ಟು ಒಣಾಕೊಂಬಿಡೋಣ ಅಂತೇಳ್ಬಿಟ್ಟು ಒಣಾಕ್ತಾಯಿದ್ದೀನಿ. ಚೇರ್ ಮೇಲೆ ನೋಡ್ಬೋದು ಎಷ್ಟೆಲ್ಲ ಬಟ್ಟೆಗಳಿದೆ ಅಂತೇಳ್ಬಿಟ್ಟು. ತನುನ ಸ್ಕೂಲಿಗೆಲ್ಲ ಕಳಿಸಿದ ಮೇಲೇ ಇದನ್ನೆಲ್ಲ ನಾನು ಮಾಡ್ಕೋತಿರೋದು. ಗುರುವಾರದ ವಿಡಿಯೋ ಇದು. ಗುರುವಾರ ಅಷ್ಟೊತ್ತಿಗೆ ನನಗೆ ಜ್ವರ ಎಲ್ಲ ಬಿಟ್ಟಿತ್ತು. ಮನೆ ನೋಡಿಬಿಟ್ಟು ನನಗೇನೆ ಆಗ್ತಾ ಇರಲಿಲ್ಲ, ಏನಪ್ಪ ಇಷ್ಟೊಂದು ಗಲೀಜಾಗ್ಬಿಟ್ಟಿದೆ ಅಂತೇಳಿ ಎಲ್ಲ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ ನಾನು ನಿಧಾನವಾಗಿ. ಮೋಡ ಬೇರೆ ಇರೋದು, ಮಳೆ ಬೇರೆ ಅವಾಗವಾಗ ಬರ್ತಾ ಇರೋದ್ರಿಂದ ಬಟ್ಟೆಗಳು ಒಣಗೋದು ಕೂಡ ಕಷ್ಟ ಆಗಿತ್ತು. ಆದರೂ ಕೂಡ ಮನೆ ಕೆಲಸಗಳನ್ನ ಬಿಡೋಕ್ಕಾಗಲ್ಲ, ನಮ್ಗೆ ನೋಡ್ತಾಯಿದ್ರೆ ನಮಗೇನೆ ಒಂಥರ ಹಿಂಸೆ ಹಿಂಸೆ ಆಗ್ತಾ ಇರುತ್ತೆ ಅಂತೇಳಿ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸೊ ಹಂಗೇನೆ ಸ್ವಲ್ಪ ಸ್ಪೀಡಾಗಿ ಓಡಿಸಿದ್ದೀನಿ ಅಷ್ಟೇ. ತನುನೆಲ್ಲ ಕಳಿಸಿದ ಮೇಲೆ ಇವಾಗ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಂಡು, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಆದಮೇಲೆ ನಾನು ಮನೆ ಕೆಲಸನ ಮಾಡ್ಕೋತಾ ಇರೋದು. ನನ್ನ ಹಸ್ಬೆಂಡ್ ಏನೂ ಕೂಡ ಮಾಡಬೇಡ, ಸ್ವಲ್ಪ ದಿವಸ ಆರಾಮಾಗಿರು ಅಂತಲೇ ಹೇಳಿದರು. ಆದ್ರೂ ನಮ್ಮ ಕೈಯಲ್ಲಿ ಏನೆಲ್ಲ ಆಗುತ್ತೆ ಸಣ್ಣ ಪುಟ್ಟ ಕೆಲಸ ಅದನ್ನೆಲ್ಲ ನಾವು ಮಾಡ್ತಾನೆ ಇರಬೇಕು. ಸುಮ್ಮನೆ ಮಲಗಿದ ಜಾಗದಲ್ಲೇ ಮಲಗಿರಬಾರ್ದು. ಹುಷಾರಿಲ್ದಿರುವಾಗ ಮಲ್ಗೋಣ, ರೆಸ್ಟ್ ಮಾಡೋಣ, ಇವಾಗ ಚೆನ್ನಾಗಾಗಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಬೆಡ್ ಕವರ್ಗಳು, ಬೆಡ್ಶೀಟ್ಗಳು ಎಲ್ಲದನ್ನು ಜ್ವರ ಇದ್ದಿದ್ದರಿಂದ ಎಲ್ಲದನ್ನು ವಾಶ್ಗೆ ಹಾಕಿ, ದಿವಾನ ಕವರ್ಗಳನ್ನ ಕೂಡ ಎಲ್ಲ ವಾಶ್ಗೆ ಹಾಕಿದೆ. ಬೆಡ್ಶೀಟ್ಗಳನ್ನೂ ಅಷ್ಟೇ, ಯೂಸ್ ಮಾಡಿದ ಬೆಡ್ಶೀಟ್ ಏನಿತ್ತು ಜ್ವರದ್ದು ಅದನ್ನು ಕೂಡ ಎಲ್ಲ ವಾಶ್ ಮಾಡಿ ಅದನ್ನು ಕೂಡ ನಾನೆಲ್ಲ ಒಣ ಹಾಕ್ಕೊಂಡೆ. ಏಕೆಂದರೆ ಮತ್ತೆ ಅದನ್ನೇ ಯೂಸ್ ಮಾಡಿದರೆ ಮತ್ತೆ ಜ್ವರ ಬರೋವಂಥ ಚಾನ್ಸ್ ಇರುತ್ತೆ. ನಾನು ಹೇಳಿದ್ನಲ್ಲ, ಈ ಒಂದು ತಿಂಗಳಲ್ಲಿ ಒಂದು ತಿಂಗಳು ಒಂಥರ ಜ್ವರದ ತಿಂಗಳು ಅಂತ ನಂಗೆ ಅಕ್ಟೋಬರ್ ನವೆಂಬರ್ ನಿಜವಾಗ್ಲೂ ಚೆನ್ನಾಗೇ ಇಲ್ಲ ಅಂತಲೇ ಹೇಳ್ಬೋದು. ಒಂಥರ ಬೇಜಾರಾಗುತ್ತೆ. ಬಟ್ ಅಂತ ಏನು ಸೀರಿಯಸ್ ವಿಷಯ ಅಂತಲ್ಲ, ಮಾಮೂಲಿ ಜ್ವರನೇ ಆದ್ರೂ ತುಂಬ ಜ್ವರ, ಚಳಿ ಜ್ವರ ಆ ಥರ ಎಲ್ಲ ಬಂದುಬಿಡ್ತು. ನನಗೆ ಚಳಿ ಜ್ವರ ಆ ಥರದ್ದೆಲ್ಲ ಬರಲ್ಲ, ಮಾಮೂಲಿ ಜ್ವರ ಬರುತ್ತೆ, ಶೀತ ಕೆಮ್ಮು ಅದೆಲ್ಲ ಬರುತ್ತೆ. ಗಡಗಡ ಅಂತ ನಡುಗ್ಕೊಂಡು 2-3 ಬೆಡ್ಶೀಟ್ ಹೊಚ್ಕೊಂಡ್ರು ಚಳಿ ಕಮ್ಮಿ ಆಗದೆ ಆ ಥರದ ಜ್ವರ ಎಲ್ಲ ಬರಲ್ಲ. ನನಗೆ ಅವತ್ತು ಲಾಸ್ಟು ಶನಿವಾರ ಅದೇ ಥರ ಆಯಿತು. ತುಂಬ ಚಳಿ ಜ್ವರ, ಅಷ್ಟು ಚಳಿ ಜ್ವರ, ಟ್ಯಾಬ್ಲೆಟ್ಸಿಗೆ ಏನು ಕೂಡ ಬಗ್ಲಿಲ್ಲ. ಕೊನೆಗೆ ಅದು ಮತ್ತೆ ಹಾಸ್ಪಿಟ್ಲ್ ಮುಖನೇ ನೋಡಬೇಕಾಯಿತು. ನಾನಿವಾಗ ಒಂದು ಡಿಸೈಡ್ ಅಂತ ಆಗಿದ್ದೀನಿ, ಯಾವುದೇ ಕಾರಣಕ್ಕೂ ಕ್ಲಿನಿಕ್ಗಳಿಗೆ ಮಾತ್ರ ನಾನು ಸಣ್ಣ ಪುಟ್ಟ ಕ್ಲಿನಿಕ್ಗಳಿಗೆ ಹೋಗಬಾರ್ದು ಅಂತ ನಾನು ಡಿಸೈಡ್ ಆಗಿದ್ದೀನಿ. ಹೋದರೆ ಒಳ್ಳೆ ಹಾಸ್ಪಿಟಲಿಗೆ ಹೋಗಿ ಒಳ್ಳೆ ಡಾಕ್ಟರ್ ಹತ್ರನೇ ತೋರಿಸ್ಕೋಬೇಕು. ಯಾಕಂದರೆ ನನಗೆ ಲಾಸ್ಟ್ ಟೈಮ್ ಆಗಿದ್ದು ಒಂಥರ ತುಂಬ ಭಯ ಆಗುತ್ತೆ. ಬಟ್ ನನ್ನ ಬಾಡಿಗೆ ಅದು ಸೆಟ್ ಆಗಲಿಲ್ವೋ ಏನೋ ನನಗಂತೂ ಗೊತ್ತಿಲ್ಲ. ಬಟ್ ಲಾಸ್ಟ್ ಟೈಮು ಜೀವ ಕೈಗೆ ಬಂದಿತ್ತು ನನಗೆ ಲಾಸ್ಟ್ ಮಂತು. ಹಂಗಾಗಿ ಮೆಡಿಸನ್ ಅಲರ್ಜಿ ಅನ್ನೋದು ಎಷ್ಟು ನಮಗೆ ಕಷ್ಟ ಕೊಟ್ಬಿಡುತ್ತೆ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಆವಾಗಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾನಿವಾಗ ಇಲ್ಲೇನು ತೋರಿಸ್ತಾ ಇದ್ದೀನಿ ನೋಡಿ, ಇದು ತನುಗೆ ಒಬ್ಬರು ಗಿಫ್ಟ್ ಮಾಡಿರೋದು. ಯಾರು ಅಂತಂದರೆ ಹೇಮಾ ಮೇಡಮ್ಮು ಲಾಸ್ಟ್ ಟೈಮು ಕ್ಯಾಲಿಫೋರ್ನಿಯಾಯಿಂದ ನಮ್ಮ ಮನೆಗೆ ಬಂದಿದ್ದರು ಅಂತ ಹೇಳಿದ್ದೆ ಅಲ್ವಾ, ಅವರು ಈ ಸಲನೂ ಕೂಡ ಬಂದಿದ್ದರು, ಆದರೆ ಮನೆಗೆ ಬರಲಿಲ್ಲ. ಅವರು ತನುಗೋಸ್ಕರ ಈ ಒಂದಿಷ್ಟು 3 ಟೀ ಶರ್ಟು ಅಂದರೆ ಜರ್ಕಿನ್ ಜಾಕೆಟ್ ಟೈಪಲ್ಲಿ ತಂದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನಾನು ಫೋಟೋ ಸೈಡಲ್ಲಿ ಅವ್ರದ್ದು ಹಾಕ್ತೀನಿ ನೋಡಿ. ಅವರು ನೋಡಿ, ಇದೊಂದು ತುಂಬ ಚೆನ್ನಾಗಿದೆ. ತನುಗಂತೂ ತುಂಬಾ ಇಷ್ಟ ಆಯಿತು. ಅವ್ರ ಪಾಪ ಬರಬೇಕು ಅಂತಲೇ ಇದ್ದರು. ಅವರು ಈ ಸಲ ಬಂದು 1 ಮಂತ್ ಇದ್ದರು, ಇಲ್ಲೇ ಮೈಸೂರಲ್ಲಿ 1 ಮಂತ್ ಇದ್ದರು. ಅವರಿಗೆ ಹುಷಾರಿಲ್ಲದೆ ಆಗ್ಬಿಡ್ತು, ಇಲ್ಲಾಂದ್ರೆ ನಮ್ಮ ಮನೆಗೆ ಖಂಡಿತ ಬರೋರು. ಮೀಟ್ ಆಗೋದು ಹೊರಗಡೆ ಎಲ್ಲ ಶಾಪಿಂಗಿಗೆ ಹೋಗೋದು ಅಂತೆಲ್ಲ ಪ್ಲ್ಯಾನ್ ಇತ್ತು. ನಾವು ಲಾಸ್ಟ್ ಟೈಮು ಅವರು ಫೋನಲ್ಲಿ ಮಾತಾಡ್ದಾಗ್ಲೇ. ಹಾಗೆ ಇದನ್ನು ತೋರಿಸಿದೆ ಅಲ್ವಾ, ಇದಕ್ಕೆ ಈ ರೀತಿ ಇದೆ ನೋಡಿ, ಚೆನ್ನಾಗಿದೆ ನೋಡಿ. ಈ ರೀತಿ ಲೂಸ್ ಆ್ಯಂಡ್ ಟೈಟ್ ಮಾಡ್ಕೊಳ್ಬೋದು ನೋಡಿ, ಈ ರೀತಿ ಇದೆ. ಅದನ್ನು ಕೂಡ ತೋರಿಸ್ದೆ. ಅಂದರೆ ಎಲ್ಲ ನಾನು ಹೇಳಿದ್ನಲ್ಲ, ಹೊರಗಡೆ ಹೋಗೋದು, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದು ಅಂತೆಲ್ಲ ಕೂಡ ಪಾಪ ಅವರು ಹೊರಗಡೆ ಫಾರಿನಲ್ಲಿ ಇದ್ದಾಗಲೇ ನನಗೆ ಹೇಳಿದರು. ಬಟ್ ಈ ಸಲ ಬಂದರು, ಪಿತೃಪಕ್ಷ ಟೈಮಲ್ಲಿ ಫುಲ್ಲು ಹುಷಾರಿಲ್ಲದೆ ಆಯಿತು ಅವರಿಗೆ. ಹಾಗೆ ನೋಡಿ, ಇದೊಂದು ಪೂಮಾದು, ಇದೊಂದು ಈ ರೀತಿ ಟೊಪ್ಪಿ, ಹುಡ್ಡಿನೋ ಏನೋ ಅಂತಾರಲ್ಲ ಆ ಥರ ಇದು.
ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ಎಲ್ಲದೂ ಕೂಡ. Thank you so much ma'am. ತನುಗೋಸ್ಕರ ಅಷ್ಟು ಪ್ರೀತಿಯಿಂದ ನೀವು ಅಲ್ಲಿಂದ ತಂದು ಕೊಡ್ತೀರಲ್ಲ, ಅದೇ ನಮಗೆ ನಿಜಕ್ಕೂ ತುಂಬ ಖುಷಿ ಆಗುತ್ತೆ. ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಕೂಡ ಚಿರಋಣಿ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ಕೂಡ ತನುಗೊಂದು ಡ್ರೆಸ್ಸು, ಬ್ಯಾಗು, ಲಿಪ್ಸ್ಟಿಕ್ಕು, ಹಾಗೆಯೇ ಸೆಂಟು, ಚಾಕ್ಲೇಟ್ಸ್ ಎಲ್ಲ ತೊಗೊಂಬಂದು ಕೊಟ್ಟಿದ್ದರು. ಈ ಸತಿ ಅವ್ರು ಬಂದು ಅವರು ಪಾಪ ಹುಷಾರಿಲ್ಲದೆ ಮಲಗಿದ್ರಿಂದ ಯಾವುದು ಕೂಡ ಅವ್ರ ಪ್ಲ್ಯಾನು ಕೂಡ ಸರಿ ಹೋಗಲಿಲ್ಲ, ನಮ್ಮ ಪ್ಲ್ಯಾನ್ ಕೂಡ ಸರಿ ಹೋಗಲಿಲ್ಲ. ಹಾಗೆ ನನಗೋಸ್ಕರ ಅಂತ ಒಂದು ಗ್ಲಾಸ್ ಕೂಡ ತೊಗೊಂಬಂದಿದ್ದಾರೆ. ನೋಡಿ, ಈ ರೀತಿಯಾಗಿ ಸ್ಟೋನ್ಗಳೆಲ್ಲ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಬಟ್ ನಾನು ಗ್ಲಾಸ್ಗಳೆಲ್ಲ ಹಾಕ್ಕೊಳ್ಳಲ್ಲ, ಆದ್ರೂ ಕೂಡ ಪಾಪ ಅವ್ರ ಪ್ರೀತಿಯಿಂದ ತಂದು ಕೊಟ್ಟಿದ್ದಾರೆ ಅಂತೇಳ್ಬಿಟ್ಟು ಅವ್ರಿಗೋಸ್ಕರ ನಾನು ಹಾಕೋತೀನಿ. ಅವ್ರ ಪ್ರೀತಿ ಮುಂದೆ ಯಾವುದೂ ಅಲ್ಲ. ಸೊ ಇದು ಮ್ಯಾಮ್ಗೋಸ್ಕರ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಎಲ್ಲಾದರೂ ಹೊರಗಡೆ ಹೋದಾಗ, ದೂರ ಟ್ರಾವೆಲ್ ಮಾಡಿದಾಗ ಖಂಡಿತ ಒಂದು ಸತಿ ಹಾಕೋತೀನಿ ma'am. Thank you so much ನನಗೋಸ್ಕರ ತಂದಿದ್ದಕ್ಕೆ. ಸೊ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಪಾಪ ಅವ್ರು ಬಂದರು ಒಂದು ತಿಂಗಳು, ಒಂದೂವರೆ ತಿಂಗಳಷ್ಟು ಅವರು ರಜಾ ಅಂದರೆ ಇಂಡಿಯಾಕ್ಕೆ ಬಂದರು. ಬಟ್ ಅವ್ರಿಗೆ ತುಂಬ ಹುಷಾರಿಲ್ದಂಗೆ ಆಯಿತು ಅಂತೇಳಿ ಅವರು ನನ್ನನ್ನು ಕೂಡ ಮೀಟ್ ಮಾಡೋಕ್ಕಾಗಲಿಲ್ಲ. ಈ ಮಂಡೇ ಮೀಟ್ ಮಾಡೋಕ್ಕಿದ್ವಿ, ಲಾಸ್ಟ್ ಮಂಡೇ ಮೀಟ್ ಮಾಡೋಕ್ಕಿದ್ವಿ. ಅವರು ಟ್ಯೂಸ್ಡೇ ರಿಟರ್ನ್ ಹೋದರು. ಬಟ್ ನನಗೆ ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ಎಲ್ಲ ಹುಷಾರಿಲ್ಲ. ಇವಾಗ ಗುರುವಾರ ನಾನು ಹುಷಾರಾಗಿರೋದು. ಹಂಗಾಗಿ ಅವ್ರನ್ನ ಮೀಟ್ ಮಾಡೋಕ್ಕಾಗಲೇ ಇಲ್ಲ. ಈ ಸಲ ತುಂಬ ಬೇಜಾರಾಯಿತು. ತುಂಬ ಪ್ಲ್ಯಾನ್ ಮಾಡಿಕೊಂಡು ಶಾಪಿಂಗೆಲ್ಲ ಹೋಗೋದು, ಹೊರಗಡೆ ಎಲ್ಲ ಸುತ್ತಾಡೋದು ಅಂತೆಲ್ಲ ಪ್ಲ್ಯಾನ್ ಇತ್ತು. ಬಟ್ ಎಲ್ಲ ಕೂಡ ಈ ಸಲ ಫ್ಲಾಪ್ ಆಯಿತು. ಖಂಡಿತ ನೆಕ್ಸ್ಟ್ ಟೈಮ್ ಬಂದಾಗ ಎಲ್ಲ ಕಡೆ ಹೋಗೋಣ, ಸ್ಟ್ರೀಟ್ ಶಾಪಿಂಗ್ ಎಲ್ಲ ಮಾಡೋಣ. ಓಕೆ, ಇವಾಗ ಬಟ್ಟೆಗಳನ್ನೆಲ್ಲ ಮಡಿಸಿದ್ದಾಯಿತು. ಬಟ್ಟೆ ಎಲ್ಲಂದ್ರಲ್ಲಿ ಇತ್ತು ಅಂದ್ರೇ ತಲೆ ಕೆಟ್ಟೋಗ್ಬಿಡುತ್ತೆ. ಫಸ್ಟ್ ಅದನ್ನೆಲ್ಲ ಮಡಿಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನು. ಕ್ಲೀನ್ ಒಟ್ಟು ರೂಮ್ ಕ್ಲೀನಾಗಿದ್ದರೆ ಖುಷಿಯಾಗುತ್ತೆ. ಇನ್ನು ಅದರಲ್ಲೂ ಈ ಮಳೆ ಬರ್ತಾ ಇರೋದ್ರಿಂದ ಬಟ್ಟೆಗಳು ಒಣಗಲಿಲ್ಲ ಅಂದರೆ ಇನ್ನೂ ಒಂಥರ ಟೆನ್ಷನ್ ಆಗಿಬಿಡುತ್ತೆ ನನಗೆ. ಹಂಗಾಗಿ ಕಿಟಕಿ ಮೇಲೆ, ಮಿಷಿನ್ ಮೇಲೆ, ಅಲ್ಲಿ ಇಲ್ಲಿ ಅಂತೆಲ್ಲ ಒಣಗಾಕ್ಬಿಟ್ಟಿರ್ತೀನಿ ಅದು ಒಣಗೋ ತನಕ. ಓಕೆ, ಇನ್ನು ಬ್ರೇಕ್ಫಾಸ್ಟ್ ಇವತ್ತು ಲೈಟಾಗಿ ಇವತ್ತು ಇಡ್ಲಿ ಮಾಡಿದ್ದೆ. ಸಾರಿ, ಇವತ್ತು ಇಡ್ಲಿ ಮಾಡಿಬಿಟ್ಟು ಸಾಂಬಾರು ಮಾಡಿಬಿಟ್ಟೆ ಬೆಳಗ್ಗೆನೆ. ಇಡ್ಲಿ ಸಾಂಬಾರು, ಚಟ್ನಿ ಮಾಡಲಿಲ್ಲ. ಬೇಳೆ ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ. ತನು ಕೂಡ ಇವಾಗ ಲಂಚ್ ಬಾಕ್ಸ್ ಎಲ್ಲ ತೊಗೊಂಡೋಗಿದ್ದಾಳೆ ಸ್ಕೂಲ್ಗೆ. ಇನ್ನು ನಾನು ಕೂಡ ಬೆಳಗ್ಗೆನೇ ಇಡ್ಲಿ ಎಲ್ಲ ತಿಂದು ಟ್ಯಾಬ್ಲೆಟ್ಸ್ ಎಲ್ಲ ಕುಡ್ದಿದ್ದಾಗಿತ್ತು. ಸ್ವಲ್ಪ ಇದೆಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ನಾನು ಕೂಡ ತನು ಬರೋಷ್ಟೊತ್ತಿಗೆ ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡೋದಕ್ಕೆ ಸರಿ ಹೋಗುತ್ತೆ.
ಡ್ರೆಸ್ಸಿಂಗ್ ಟೇಬಲ್ ಕೂಡ ಎಲ್ಲ ಧೂಳಾಗ್ಬಿಟ್ಟಿತ್ತು. ಹಂಗಾಗಿ ಡ್ರೆಸ್ಸಿಂಗ್ ಟೇಬಲ್ನು ಸ್ವಲ್ಪ ತುಂಬ ಏನು ಧೂಳಾಗಿರಲಿಲ್ಲ, ಸ್ವಲ್ಪ ಸ್ವಲ್ಪ ಹಂಗೆ ಪೌಡ್ರದು ಅದು ಇದು ಎಲ್ಲ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಈ ಕಂಪ್ಯೂಟರ್ ಟೇಬಲ್ ಅಂತೂ ಮೆಡಿಸನ್ ಟೇಬಲ್ ಆಗಿಬಿಟ್ಟಿದೆ. ಬರೀ ಹಾಸ್ಪಿಟಲ್ ಸ್ಲಿಪ್ಗಳು, ಮೆಡಿಸನ್ಗಳು, ಔಷಧಿ ಟ್ಯಾಬ್ಲೆಟು, ಬರೀ ರಿಪೋರ್ಟು ಈ ಥರದನ್ನೇ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ. ಎಲ್ಲ ಅಲ್ಲೇ ಇಟ್ಬಿಟ್ಟು ಫಸ್ಟಿಗೆ ಅಲ್ಲಿಂದ ಎಲ್ಲ ಕ್ಲಿಯರ್ ಮಾಡಿಬಿಡೋಣ ಅಂತೇಳಿ ಇವಾಗ ಆ ಕೆಲಸನ ಮಾಡ್ತಾಯಿದ್ದೀನಿ ನಾನು. ಮನೇನ ನಾವು ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂತಂದರೆ ಮನೇಲಿ ಹೇಳ್ಕೊಡ್ಬೇಕು ಯಾವ್ಯಾವ ವಸ್ತು ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲೇ ಇಟ್ಬಿಡಿ ಅಂತ. ಬಟ್ ನಮ್ಮ ಮನೇಲಿ ಹೇಳಿದರೂ ಕೂಡ ಅದು ನಾನೇ ಆ ತಪ್ಪುಗಳನ್ನ ಮಾಡ್ತಾಯಿರ್ತೀನಿ. ಒಂದೊಂದು ಸತಿ ಆಗಲ್ಲ ಅಂದಾಗ ಮತ್ತೆ ತೆಗೆದು ತೆಗೆದು ಅಲ್ಲೇ ಇಟ್ಬಿಡ್ತೀನಿ. ಅದೇ ತಪ್ಪು ನಾನು ಮಾಡ್ತಾಯಿರ್ತೀನಿ. ಸೊ ಕರೆಕ್ಟಾಗಿ ಪ್ರಾಪರಾಗಿ ಇಡಿ, ಎಲ್ಲ ಕರೆಕ್ಟಾಗಿ ಇಟ್ಬಿಡಿ ಅಂತ ನಾನೇ ಹೇಳ್ತಾ ಇರ್ತೀನಿ. ಬಟ್ ನಾನೇ ಕೆಲವೊಮ್ಮೆ ಅದೇ ತಪ್ಪು ಮಾಡ್ತಾಯಿರ್ತೀನಿ. ಸೊ ಎಲ್ಲ ಇವಾಗ ನೀಟಾಗಿ ಕಂಪ್ಯೂಟರ್ ಟೇಬಲ್ ಕೂಡ ಧೂಳೆಲ್ಲ ತೆಕ್ಕೋತಾ ಇದ್ದೀನಿ. ಏನು ಯಾವ ಕೆಲಸನೂ ಮಾಡ್ತಾಯಿಲ್ಲ ನಾನು. ಯಾವುದ್ರಲ್ಲಿ ಕೂಡ ನನಗೆ ಸ್ವಲ್ಪ ಬೇಜಾರಾಗ್ಬಿಟ್ಟೆ ನಿಜವಾಗ್ಲೂ. ಯಾಕಂದರೆ ಒಂದು ಮಂತಿಂದ ಬರೀ ಇದೇ ಥರ ಆಯ್ತಲ್ವಾ, ಸ್ವಲ್ಪ ಬೇಜಾರಾಗ್ಬಿಟ್ಟೆ ನಾನು. ಹಂಗಾಗಿ ಯಾವುದ್ರಲ್ಲೂ ಕೂಡ ನಂಗೆ ಸರಿಯಾಗಿ ಆಸಕ್ತಿನೇ ಇಲ್ಲ ಅನ್ನೋ ಥರ ಆಗ್ಬಿಡ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ ಅಂತ ಕೈ ಕಟ್ಕೊಂಡು ನಾವು ಕೂತ್ಕೊಂಬಿಟ್ರೆ ಹಾಗೇನೇ ಇರಬೇಕಾಗುತ್ತೆ. ನಮ್ಮ ಕೈಲೇನೂ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಬರೀ ಹಿಂಗೆ ಆಗ್ತಾಯಿದೆಯಲ್ಲ ಅಂತ ಚಿಂತೆ ಮಾಡಿಕೊಂಡೇ ಕೂತ್ಕೊಬೇಕಾಗತ್ತೆ. ಹಾಗಾಗಿ ಎಲ್ಲ ಚಿಂತೆಗಳನ್ನ ದೂರ ಸರಿಸ್ಬಿಟ್ಟು ಆರಾಮಾಗಿ ಕೆಲಸಗಳನ್ನ ಮಾಡ್ಕೊತ ಹೋಗಬೇಕು. ಹಿಂದೆ ನೋಡಬಾರ್ದು, ಯಾಕಂದರೆ ಮುಂದೆ ಜೀವನ ಇನ್ನೂ ಕೂಡ ತುಂಬ ಇದೆ ಅಲ್ವಾ. ಕೊರ್ಕೊಂಡು ಬೇಜಾರು ಮಾಡಿಕೊಂಡು ಕೂತ್ಕೊಂಡ್ಬಿಟ್ರೆ ಇನ್ನೂ ಕುಗ್ಗೋಗ್ಬಿಡ್ತೀವಿ. ಹಾಗಾಗಿ ನಮ್ಮನ್ನು ನಾವು ಅವಾಗವಾಗ ಮೋಟಿವೇಟ್ ಮಾಡ್ಕೊತಾನೆ ಇರಬೇಕು. ನಾನಿವಾಗ ಅಷ್ಟೇ ಅಂದ್ಕೊಂಡಿರೋದು, ಲೈಫನ್ನ ಫುಲ್ಲು ಹ್ಯಾಪಿಯಾಗಿ ಖುಷಿಯಾಗಿ ತೊಗೊಂಡೋಗ್ಬೇಕು. ನಾವು ಎಷ್ಟು ಖುಷಿಯಾಗಿರ್ತೀವಿ ಅಷ್ಟು ಆರೋಗ್ಯವಾಗಿರ್ತೀವಿ. ಅದು ಇದು ಅಂತ ಚಿಂತೆ ಮಾಡಿದಷ್ಟು ಖಂಡಿತ ಆರೋಗ್ಯನೂ ಕೂಡ ಕೆಡ್ತಾ ಇರುತ್ತೆ. ಇದು ಯಾಕೆ ಹಿಂಗಾಯಿತು, ಇದು ಯಾಕೆ ಹಿಂಗಾಯಿತು, ಇದು ಯಾಕೆ ಹಿಂಗಾಯಿತು ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ಕೂಡ ನಮಗೆ ಅದ್ರ ಬಗ್ಗೆನೇ ಚಿಂತೆ ಆಗ್ತಾ ಇರುತ್ತೆ ಹೊರ್ತು ಮುಂದೆ ದಾರಿನೇ ಕಾಣಿಸಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಹಂಗಾಗಿ ಬಂದಿದ್ದೆಲ್ಲ ಬರ್ತಾ ಇರಲಿ, ಭಗವಂತನ ದಯೆ ಇರಲಿ ಅಂತ ಹೇಳ್ಬಿಟ್ಟು ನಂಬ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಆದರೂ ಕೆಲವೊಮ್ಮೆ ಪ್ರಶ್ನೆಗಳು ಕಾಡುತ್ತೆ, ಬರೀ ನಮಗೆ ಯಾಕೆ ಈ ರೀತಿ ಆಗ್ತದೆ, ನಾವು ಕರೆಕ್ಟಾಗೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಆದರೂ ಕೂಡ ಯಾಕೆ ಈ ರೀತಿ ಆಗ್ತಾ ಇರುತ್ತೆ ಅನ್ನೋ ಒಂದು ಪ್ರಶ್ನೆ ಅಂತೂ ಖಂಡಿತವಾಗ್ಲೂ ಕಾಣ್ತಾ ಇರುತ್ತೆ. ನಮಗೆ ಗೊತ್ತಿಲ್ಲದಿರೋ ಅದು ಹಾಸ್ಪಿಟಲ್ದು ಹೌದು, ಇನ್ನೊಂದು ಯಾವುದೋ ಒಂದು ಏನಾದರೂ ಒಂದು ಕೆಟ್ಟದು ಅನ್ನೋದು ಯಾವುದಾದ್ರೂ ಒಂದು ರೂಪದಲ್ಲಿ, ಒಂದು ದೃಷ್ಟಿ ರೂಪದಲ್ಲೋ ಇನ್ಯಾವುದು ಏನೋ ಒಂದು ರೀತಿಯಲ್ಲಿ ನಮಗೆ ಬಂದು ಕಾಡ್ತಾ ಇರುತ್ತೆ ಅನಿಸುತ್ತೆ. ಹಾಗಾಗಿನೇ ಹೀಗೆ ನಾವೆಲ್ಲ ಕೂಡ ಎಲ್ಲದೂ ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡ್ರು ಆವಾಗವಾಗ ಈ ರೀತಿ ಏರುಪೇರು ಆಗಿಬಿಡುತ್ತೆ ಅಷ್ಟೇ. ಓಕೆ, ನನ್ನ ಹಸ್ಬೆಂಡ್ ಕೂಡ ಪಾಪ ಅವರು ಸರಿಯಾಗಿ ಒಂದು ತಿಂಗಳಿಂದ ಡ್ಯೂಟಿ ಮಾಡಲಿಲ್ಲ. ಇವಾಗ ಅಚ್ಚುಕಟ್ಟಾಗಿ ಡ್ಯೂಟಿ ಮಾಡಿರಿ ಅಂತ ಹೇಳ್ಬಿಟ್ಟು ಅವ್ರನ್ನ ನಾನು ಡ್ಯೂಟಿಗೆ ಕಳಿಸಿದ್ದೀನಿ. ಹಾಗೆಯೇ ಇವಾಗ ಕಸ ಎಲ್ಲ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಗುಡಿಸ್ಕೊಂಬಿಟ್ಟು ಇನ್ನೆಲ್ಲ ಒರೆಸ್ಕೊಂಬಿಟ್ರೆ ಆ ಕೆಲಸಗಳೆಲ್ಲ ಮನೆ ಕಂಪ್ಲೀಟಾಗಿ ನೀಟಾಗಿ ಆಗೋಗ್ಬಿಡುತ್ತೆ. ಮನೆ ಎಷ್ಟು ನೀಟಾಗಿ ಇಟ್ಕೊತೀವಿ, ಎಷ್ಟು ನೀಟಾಗಿರುತ್ತೋ ಮನಸ್ಸು ಕೂಡ ಅಷ್ಟು ರಿಲ್ಯಾಕ್ಸ್ ಆಗಿರುತ್ತೆ. ಮನೆಯಲ್ಲಿ ಏನೋ ಒಂದು ಸ್ವಲ್ಪ ನೆಮ್ಮದಿ ಅನಿಸೋದಕ್ಕೆ ಶುರುವಾಗುತ್ತೆ. ಅಲ್ಲಿ ಇಲ್ಲಿ ಗಜಿಬಿಜಿ ಇತ್ತು ಅಂತಂದರೆ ಎಲ್ಲ ಒಂಥರ ನಮಗೆ ಇರಿಟೇಷನ್ ಆಗ್ತಾಯಿರುತ್ತೆ. ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋಕ್ಕಾಗಲ್ಲ, ಪೀಸ್ಫುಲ್ಲಾಗೂ ಕೂಡ ಇರೋಕ್ಕಾಗಲ್ಲ. ಆ ಕೆಲಸ ಆಗಲಿಲ್ವಲ್ಲ, ಕೆಲಸ ಆಗಲಿಲ್ವಲ್ಲ, ಹಿಂಗೆ ಕಾಣ್ತಾ ಇದೆಯಲ್ಲ ಮನೆ ಅಂತ ಅನಿಸ್ತಾ ಇರುತ್ತೆ. ನಮಗೋಸ್ಕರ ನಾವು ಬದುಕೋದಕ್ಕಿಂತ ಬೇರೆಯವ್ರಿಗೋಸ್ಕರನೂ ಕೂಡ ಬದುಕ್ತಾ ಇರ್ತೀವಿ. ಅಯ್ಯೋ, ಯಾರಾದರೂ ಬಂದು ನೋಡಿದರೆ ಏನಂತಾರೆ ಅಂತಲೂ ಕೂಡ ಯೋಚನೆ ಮಾಡ್ತಾ ಇರ್ತೀವಿ. ಹಾಗಾಗಿ ಸಾಧ್ಯವಾದಷ್ಟು ಮನೆ ಮತ್ತು ಮನಸ್ಸು ಎರಡೂ ಕೂಡ ಶುದ್ಧವಾಗಿ ಇಟ್ಕೊಳ್ಬೇಕು. ಯಾರನ್ನು ದ್ವೇಷ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಯಾರನ್ನು ಬ್ಲೇಮ್ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಯಾರ ಬಗ್ಗೆ ಮಾತಾಡೋದ್ರಿಂದನೂ ಕೂಡ ಏನೂ ಪ್ರಯೋಜನ ಇಲ್ಲ. ಆಗಿರೋ ಕಷ್ಟಗಳಿಗೆ ಚಿಂತೆ ಪಡ್ತಾಯಿದ್ರು ಕೂಡ ಏನೂ ಪ್ರಯೋಜನ ಇಲ್ಲ. ಬಂದಿದ್ದೆಲ್ಲ ಬರ್ತಾ ಇರಲಿ, ಭಗವಂತನ ದಯೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಪುಟ್ಟ ವ್ಲಾಗ್ನ ಮುಗಿಸ್ತೀನಿ. ನಾಳೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.